JDS BJP ಜಂಟಿ ಪಾದಯಾತ್ರೆ ಭರ್ಜರಿಯಾಗಿ ನಡೀತಾ ಇದೆ. ಪಾದಯಾತ್ರೆ ಮಧ್ಯದಲ್ಲಿ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರ ಶಾಸಕರ ಜೊತೆಯಾಗಿ ನಂದಿನಿ ಬೂತ್ಗೆ ಭೇಟಿ ನೀಡಿ ನಂದಿನಿ ಹಾಲನ್ನು ಕುಡಿಯೋಕೆ ಮುಂದಾಗಿದೆ. ಯಾವ ವಿಚಾರಕ್ಕಾಗಿ ನಂದಿನಿ ಬೂತ್ನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದ ಖುದ್ದು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ನಂದಿನಿ ಬೂತ್ನಲ್ಲಿ ಹಾಲನ್ನ ಕುಡಿತಾ ಇದ್ದೀರಿ, ಯಾವ ಉದ್ದೇಶಕ್ಕಿದು?
ಇಲ್ಲಿ ಒಂದು ನಂದಿನಿ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹೆಮ್ಮೆ. ವಿಶೇಷವಾಗಿ ನಮ್ಮ ರೈತರುಗಳು ಏನು ಅತಿ ಹೆಚ್ಚು ಹಾಲು ಉತ್ಪಾದನೆಯನ್ನು ಮಾಡ್ತಾರೆ. ಇತ್ತೀಚಿನ ಕೆಲವೊಂದಷ್ಟು ತಿಂಗಳುಗಳಿಂದ ಏನು ಸರ್ಕಾರ ಸಬ್ಸಿಡಿಗಳನ್ನ ಇವತ್ತು ಏನು ರೈತರುಗಳಿಗೆ ಕೊಡಬೇಕಾಗಿತ್ತು, ಹಾಲು ಉತ್ಪಾದಕರುಗಳಿಗೆ ಹಲವಾರು ತಿಂಗಳುಗಳಿಂದ 1200 ಕೋಟಿ ರೂಪಾಯಿ ಇವತ್ತು ಸಬ್ಸಿಡಿಯನ್ನು ಕೊಡದಿರ ಇದೇ ರೀತಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಬಹುಶಃ ಸಾಕಷ್ಟು ಜನ ಇವತ್ತು ಹಾಲು ಉತ್ಪಾದಕರು ಅವರ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥದ್ದೇ, ಅವರ ಕುಟುಂಬಗಳು ನಿರ್ವಹಣೆ ಆಗ್ತಾ ಇರ್ತಕ್ಕಂಥದ್ದೇ ಇವತ್ತು ಹಾಲು ಉತ್ಪಾದಕರು ಇವತ್ತೇನು ಸಂಪೂರ್ಣವಾಗಿ ಅವಲಂಬಿತರಾಗಿದ್ದಾರೆ.
ಮೊನ್ನೆ ಒಂದಿನ ಮಾತಾಡುವಂತ ಸಂದರ್ಭ ಹಾಲಿನ ಬೆಲೆ ಏರಿಕೆ ಆಗಿದೆ, ಅದು ರೈತರಿಗೆ ಸಿಗ್ತಾ ಇಲ್ಲ ಅನ್ನೊಂದು ಮಾತನ್ನು ಕೂಡ ಹೇಳಿದ್ರಿ.
ಒಂದು ಕಡೆ ಹಾಲಿನ ದರವನ್ನು ಏರಿಕೆ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಕಡೆ ಇವತ್ತು ಈ ಸಬ್ಸಿಡಿಗಳನ್ನ ಹಲವಾರು ತಿಂಗಳುಗಳಿಂದ ತಡೆ ಹಿಡಿದು ಇವತ್ತು ರೈತರುಗಳ ಒಂದು ಸಂಕಷ್ಟಕ್ಕೆ ಇನ್ನಷ್ಟು ಇವತ್ತು ಈ ರಾಜ್ಯ ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ನೋಡಿದ್ದೇವೆ. ಹಲವಾರು ಕುಟುಂಬಗಳು ಇವತ್ತು ಅವರ ಜೀವನವನ್ನು ಇವತ್ತು ನಿರ್ವಹಣೆ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳುಗಳು ಅವರ ಮಕ್ಕಳುಗಳ ಒಂದು ಎಜುಕೇಷನ್ಗೋಸ್ಕರ ಸಾಕಷ್ಟು ಇದರಿಂದ ಬರ್ತಕ್ಕಂಥ ಆದಾಯದಿಂದ ಇವತ್ತು ಜೀವನ ಸಾಗಿಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಗಮನಿಸಿದಾಗ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ರೈತರ ಒಂದು ಮೇಲೆ ಇಟ್ಟಿರ್ತಕ್ಕಂಥ ನಿರ್ಲಕ್ಷ್ಯೆಯ ಒಂದು ಮನೋಭಾವ ಇವತ್ತು ಎದ್ದು ಕಾಡ್ತಾ ಇದೆ. ಇವತ್ತು ಈ ವಿಷಯವಾಗಿ ಜನತಾದಳ ಪಕ್ಷ ಇವತ್ತು ನಾವೆಲ್ಲರೂ ರೈತ ಕುಟುಂಬದಿಂದ ಬಂದಿರತಕ್ಕಂಥದ್ದು, ರೈತ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಈ ಒಂದು ಪಕ್ಷ. ನಾವು ಇದನ್ನ ಇದೇ ರೀತಿ ಏನಿವತ್ತು ಈ ಸಬ್ಸಿಡಿಗಳನ್ನ ಇನ್ನೂ ಹಲವಾರು ತಿಂಗಳುಗಳು ಏನು ಬಾಕಿ ಉಳಿಸ್ಕೊಂಡಿದ್ದಾರೆ, ಇದೇ ರೀತಿ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದಾದ್ರೆ ಇದರ ವಿರುದ್ಧವಾಗೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಕ್ಕಂಥ ಕೆಲಸ ಸದನದ ಒಳಗೆ, ಸದನದ ಹೊರಗಡೆ ಎರಡು ಕಡೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತೇನೆ.
ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಅಂದ್ರೆ ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಣ ಏರಿಕೆ, ಬೆಲೆ ಏರಿಕೆ ಮಾಡಿರುವಂತದ್ದು, ಹಾಲಿನ ದರ ಏರಿಕೆ ಮಾಡಿ ಗ್ಯಾರಂಟಿಗಳಿಗೆ ಹಣ ಬಳಸ್ಕೊಳ್ಳಲಾಗಿದೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಒಂದು ಕಡೆ SCP TSP work SCಗಳಿಗೆ ಅಂದರೆ ದಲಿತ ಕೇರಿಯ ಒಂದು ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ಇವತ್ತು 46,000 ಕೋಟಿ ಏನೇನು ಮಾಡ್ಕೊಂಡಿದ್ದಾರೆ ಸರ್ಕಾರವೇ ಉತ್ತರ ಕೊಡಬೇಕಾಗ್ತದೆ. ಕೇವಲ ಗ್ಯಾರಂಟಿಗಳ ಒಂದು ಹೆಸರಲ್ಲಿ ಇವತ್ತು ಒಂದು ವರ್ಷದಿಂದ ಬಂದಂಥ ಈ ರಾಜ್ಯ ಸರ್ಕಾರ ಏನು ಬೇಡ, ಇಲ್ಲಿ ನಮ್ಮ ಮಂಜಣ್ಣ ಕೂತ್ಕೊಂಡಿದ್ದಾರೆ ಪಕ್ಕದಲ್ಲೇ, ಮಾಗಡಿ ವಿಧಾನಸಭಾ ಕ್ಷೇತ್ರದ ನಮ್ಮ ಮಾಜಿ ಶಾಸಕರು, ನಮ್ಮ ಮುಖಂಡರು. ಇವತ್ತು ಬಾಲಕೃಷ್ಣ ಅವರು ಏನು ಒಂದು ಸಭೆನ ಮಾಡ್ತಾರೆ. ರಾಜ್ಯ ಸರ್ಕಾರ ಒಂದು ತರಾತುರಿಯಲ್ಲಿ ಚುನಾವಣೆ ಬರ್ತಾ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಏನು ಎಲ್ಲ ಫಲಾನುಭವಿಗಳು, ಎಲ್ಲ ಫಲವನ್ನು ಪಡ್ಕೊಂಡಿರ್ತಕ್ಕಂಥ ಫಲಾನುಭವಿಗಳು ಅಂತಕ್ಕಂಥ ಒಂದು ದೊಡ್ಡ ಸಭೆಯನ್ನು ಸರ್ಕಾರದ ವೆಚ್ಚದಲ್ಲಿ ಸಭೆ ಮಾಡ್ತಾರೆ ತರಾತುರಿಯಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಅವತ್ತು ಆ ವೇದಿಕೆ ಮೂಲಕ ಹೆಣ್ಣು ಮಕ್ಕಳುಗಳು ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ, ಈ ಜಿಲ್ಲೆನಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳುಗಳಿಗೆ ಬೆದರಿಕೆಯನ್ನು ಹೊರಡ್ತಾರೆ. ಇದೇ ಮಾಗಡಿ ವಿಧಾನಸಭಾ ಕ್ಷೇತ್ರದ ಪಾಪ ಗೌರವಾನ್ವಿತ ಶಾಸಕರು ಮಾಗಡಿ ಬಾಲಕೃಷ್ಣ ಅವರು, ನೀವೇನಾದರೂ ಈ ಬಾರಿ ಅಂದರೆ ಮುಗಿದೋಗಿರ್ತಕ್ಕಂಥ ಕತೆ ಈಗಾಗಲೇ ಸೋಲನ್ನು ಕಂಡಿದ್ದಾರೆ. ಏನು ಕಾಂಗ್ರೆಸ್ನ ಸಂಸದರಿದ್ರು, ಈಗ ಆಲ್ರೆಡಿ ಜನ ಸೋಲಿಸಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಬೆದರಿಕೆ ಮಾಡ್ತಾರೆ, ನೀವು ಮತ ನೀಡಲಿಲ್ಲ ಅಂದರೆ 5 ಗ್ಯಾರಂಟಿಗಳನ್ನ ರದ್ದು ಮಾಡ್ತೇವೆ ಅಂತಕ್ಕಂಥದ್ದು ಅವ್ರು ಯಾವ ರೀತಿ ಬೆದರಿಕೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಇವತ್ತು ಅತಿ ಹೆಚ್ಚು ಸಂಸದರನ್ನ ಇವತ್ತು ರಾಜ್ಯದ ಜನತೆ NDA ಮೈತ್ರಿ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಆಶೀರ್ವಾದ ಮಾಡಿದ ನಂತರ ಇವತ್ತು ಗ್ಯಾರಂಟಿಗಳು ಕೂಡ ಸುಮ್ಮನೆ ಫಾರ್ಮಾಲಿಟೀಸ್ಗೆ ಮುಂದುವರಿಸ್ತಾ ಇದೀವಿ ಅಂತ ಇದ್ದಾರೆ. ಎಲ್ಲೂ ಕೂಡ ರೀಚ್ ಔಟ್ ಆಗ್ತಾ ಇಲ್ಲ. ನಿಮ್ಮ ಮಾಧ್ಯಮದಲ್ಲೇ ನೀವು ಅನೇಕ ಪ್ರಸಾರಗಳು ಮಾಡಿದ್ದೀರಿ ವಿಚಾರವಾಗಿ.
ರೈತರಿಗೆ ಸಬ್ಸಿಡಿಗಳೇ ಕೊಟ್ಟಿಲ್ಲ ಅಂದ್ರೆ ಜೆಡಿಎಸ್ ಇಂದ ಮತ್ತೊಂದು ಹೋರಾಟ ಆಗುತ್ತೆ. ಹಾಗಾದ್ರೆ
ರೈತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಜ್ಯ ಸರ್ಕಾರದ ನಡೆಗಳ ವಿರುದ್ಧವಾಗಿ ಜನತಾದಳ ಪಕ್ಷ ವಿಶೇಷವಾಗಿ ನಮ್ಮ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದಲ್ಲಿ ಮಾನ್ಯ ಕುಮಾರಣ್ಣವರ ನಾಯಕತ್ವದಡಿ ಎಲ್ಲ ನಮ್ಮ ಶಾಸಕ ಮಿತ್ರರು, ಎಲ್ಲ ಕಾರ್ಯಕರ್ತ ಬಂಧುಗಳು ಇಡೀ ರಾಜ್ಯಾದ್ಯಂತ ಇವತ್ತು ರೈತರನ್ನ ಉಳಿಸ್ತಕ್ಕಂಥದ್ದಕ್ಕೆ ಹೋರಾಟವನ್ನು ಮಾಡ್ತೇವೆ ಮುಂದಿನ ದಿನಗಳಲ್ಲಿ. Thank you ಅಣ್ಣ.
ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರು. ಮತ್ತೆ ಯಾಕಂದ್ರೆ ಹಾಲಿನ ದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನ ಮಾಡ್ತೀವಿ, ಯಾಕಂದ್ರೆ ರೈತರಿಗೆ ಸಬ್ಸಿಡಿ ಸಿಗ್ತಾ ಇಲ್ಲ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಮಂಜು ಜೊತೆ ಸುನಿಲ್, TV9 Ramanagara.